ಶ್ರೀಶೈಲೇಶಯಾಪಾತ್ರಂ ಧೀಭಕ್ತ್ಯಾದಿ ಗುಣಾರ್ಣವಂ ಯತೀಂದ್ರ ಪ್ರವಣಂ ವಂದೇ ರಮ್ಯಜಾಮಾತರಂ ಮುನಿಂ. ಇದು ನಮ್ಮ ಗುರು ಪರಂಪರೆ ಮೊದಲನೇ ಶ್ಲೋಕ. ಇದು ಯಾರನ್ನು ಕುರಿತದ್ದು ಯಾವತ್ತು ಗೊತ್ತಿದೆಯಾ? ManavalaMamunigal ಕುರಿತದಂತ ಶ್ಲೋಕ ಇದು. ಇದರಲ್ಲಿ ಶ್ರೀಶೈಲೇಶ ದಯಾಪಾತ್ರಂ ಅಂತಕ್ಕಂಥ ಈ ಶ್ಲೋಕವು ಅನುಗ್ರಹಿಸಿದ್ದು ರಂಗನಾಥ ಸ್ವಾಮಿ. ಮನವಾಳ ಮಹಾಮುನಿಗಳು ಒಂದು ವರ್ಷದ ಕಾಲ ತಿರುವಾಯ್ಮೊಳಿ ವ್ಯಾಖ್ಯಾನವನ್ನ ವಿವರಿಸಿದ ಮೇಲೆ ಮನವಾಳ ಮಹಾಮುನಿಗಳಿಗೆ ತಾನು ಕೊಟ್ಟಿರ್ತಕ್ಕಂಥ ಶೇಷಪೀಠವನ್ನು ಬಹುಮತಿಯಾಗಿ ಕೊಟ್ಟು ಈ ತನಿಯನ್ನ ಅನುಗ್ರಹಿಸಿದ್ರು. ಅದಕ್ಕೆ ಯಾವ ಆಚಾರ್ಯಗಳಿಗೂ ಮೇಲೆ ನಾಗಾಭರಣ ಇರುವುದಿಲ್ಲ, ಆದರೆ ಮನವಾಳ ಮಾತ್ರ ನಾಗಾಭರಣ ಇರುತ್ತೆ. ಏಕೆಂದ್ರೆ ಅವರು ರಾಮಾನುಜರ ಎರಡನೇ ಅವತಾರ, ಶೇಷಾವತಾರ ಅಂತ ಹೇಳ್ಬಿಟ್ಟು ಆದಿಶೇಷನಾಥದಿಂದ ಎರಡನೇ ಅವತಾರದಲ್ಲಿ ಇವರಿಗೆ ಈ ಭಾಗ್ಯ ಸಿಕ್ಕಿದೆ. ಇವರ ಗುರುಗಳಾಗಿರ್ತಕ್ಕಂಥವರು ಶ್ರೀಶೈಲೇಶರು. ನಾವು ನಿತ್ಯವೂ ಹೇಳ್ಕೋತೇವೆ, ಆದ್ರೆ ಅವ್ರು ಎಲ್ಲಿಂದ ಬಂದರು, ಎಲ್ಲಿ ಹುಟ್ಟಿದ್ರು, ಅವ್ರ ಕಾರ್ಯ ಸಾಧನೆ ಏನಾಯ್ತು ಅನ್ನೋದು ಬಹಳ ಜನಕ್ಕೆ ಗೊತ್ತಿಲ್ಲ. ಹೀಗಾಗಿ ಅವರ ಬಗ್ಗೆ ನಾವು ನಿತ್ಯ ಹೇಳ್ತಕ್ಕಂಥ ಶಾಸ್ತ್ರದಲ್ಲಿ ಕೂಡ ನಮ ಶ್ರೀಶೈಲನಾಥಾಯ ಕುಂತಿ ನಗರ ಜನ್ಮನೆ ಪ್ರಸಾದ ಲಬ್ಧ ಪರಮ ಪ್ರಾಪ್ಯ ಕೈಂಕರ್ಯಶಾಲಿನೇ ಅಂತ ಶ್ಲೋಕನು ಹೇಳ್ತಾರೆ ಶಾಸ್ತ್ರದಲ್ಲಿ. ಕುಂತಿ ನಗರದಲ್ಲಿ ಹುಟ್ಟಿದರು ಇವರು ಶ್ರೀಶೈಲೇಶರು. ಅವರಿಗೆ ತಿರುಮಲೆ ಆಳ್ವಾನ್ ಅಂತ ಹೆಸರಿತ್ತು. ಈ ಶ್ರೀಶೈಲೇಶ್ವರು ಹುಟ್ಟಿದ ಕುಂತಿ ನಗರ ಎಲ್ಲಿದೆ? ನಮಗೆ ಆಳ್ವಾರ್ಗಳ ಅವತಾರ ಸ್ಥಳಗಳೆಲ್ಲ ಗೊತ್ತಿದೆ, ಆಚಾರದ ಅವತಾರ ಸ್ಥಳಗಳ ಗೊತ್ತಿದೆ, ಆದ್ರೆ ಇವರ ಅವತಾರ ಸ್ಥಳ ಕುಂತಿ ನಗರ ಅಂತಕ್ಕಂಥದ್ದು. ಇದನ್ನ ದಕ್ಷಿಣ ದೇಶದ 108 ದಿವ್ಯಕ್ಷೇತ್ರ ಯಾತ್ರೆ ಹೋದಾಗ ವಿಚಾರಿಸಿದಾಗ ಹಲವಾರು ಸತಿ ವಿಚಾರಿಸಿದೆ, ಗೊತ್ತಾಗ್ಲಿಲ್ಲ. ಬಹುಶಃ ಆವತ್ತು ಕುಂತಿ ನಗರ ಅಂತಿದ್ರೆ ಇವತ್ತು ಕುಂತಿ ಪಟ್ಟಿ ಅಂತಲೋ ಅಥವಾ ಬೇರೆ ಹೆಸರಲ್ಲಿ ಮಾರಿರ್ಬೋದು. 1000 ವರ್ಷಗಳ ನಂತರ ಅದು ಮಾರಿರ್ಬೋದು. ಸರಿ, ಮೊದಲಿರ್ತಕ್ಕಂಥ ಅಳಗೆಯ ಪೆರುಮಾಳ್ ಅವರ ಸನ್ನಿಧಿಯಲ್ಲಿ, ಅಳಗರ್ ಕೂಡ್ಲಗರ ಸನ್ನಿಧಿಯಲ್ಲಿ ಭಟ್ಟಾಚಾರ್ಯ ವಿಶ್ವಾಸಿದೆ. ಅವ್ರು ಯಾರು ಕೂಡ ಇಲ್ಲೋ ಇದೆ ಅಂತ ಹೇಳ್ತಾರೆ ಸ್ವಾಮಿ, ನಮ್ಗೆ ಗೊತ್ತಿಲ್ಲ ಅಂದ್ರು. ಕೊನೆಗೆ ಒಬ್ಬ ಅಜ್ಜಿ ಹೇಳಿದ್ಲು, ಪೆರಿಯಾರ್ ಬಸ್ ಸ್ಟ್ಯಾಂಡ್ 16 ನಂಬರ್ ಬಸ್ಸಲ್ಲಿ ಹೋಗಿ ಕುಂತಿಗೆ ಅಂತಕ್ಕಂಥದ್ದು ಊರಿದೆ ಹೋಗಿ ಅಂತ. ಕುಂತಿಗೆ ಅಂತ ಊರು. ನೀವು ಯಾವುದಾದ್ರೂ ಮೊದಲೇ ಪ್ರಯಾಣ ಹೋದ್ರೆ ದಿವ್ಯಕ್ಷೇತ್ರಕ್ಕೆ ಇರ್ಲಿ ಸರ್, ಹೋಗ್ಬಿಡನಿ. ಇದು ಕುಗ್ರಾಮ ಈಗ ಕುಂತಿಗೆ ಅನ್ನೋದು. ಅಲ್ಲಿ ಮಣವಾಳ್ ಮಹಾವೀರ ಆಚಾರ್ಯರಾಗಿರ್ತಕ್ಕಂಥ ಶ್ರೀಶೈಲೇಶ್ವರ ಜನ್ಮಸ್ಥಳ, ಒಂದು ಚಿಕ್ಕ ದೇವರಾಜ ಪೆರುಮಾಳ್ ದೇವಸ್ಥಾನ ಜೀರ್ಣೋದ್ಧಾರವಾಗಿದೆ. ಅಲ್ಲಿ ಮಣವಾಳ್ ಮಹಾಮುನಿಗಳ ತಿರುಮೇನಿಯನ್ನು ಮತ್ತು ಶ್ರೀಶೈಲ ತಿರುಮೇನಿಯನ್ನು ಕೂಡ ಶಿಲಾರೂಪದಲ್ಲಿ ಪ್ರತಿಷ್ಠೆ ಮಾಡಿದ್ದಾರೆ. ಅವರ ಕೆಳಗಡೆ ತಿರುವಾಯಿ ಮೊಳಿಪಿಳ್ಳೆ ಅಂತ ಬರೆದಿದ್ದಾರೆ. ತಿರುವಾಯಿ ಮೊಳಿಪಿಳ್ಳೈ ಮಾತಹವಾಲ್ವಾಜನ್ ಹೇಳ್ತೀವಲ್ಲ ಶಾತಮುರೆಯಲ್ಲಿ. ಶಾತಮುರೆಯಲ್ಲಿ ತಿರುವಾಯಿ ಮೊಳಿಪಿಳ್ಳೈ ಮಾತಹಲ್ವಾಳ್ವಾಜನ್ ಮಣವಾಳ ಮಾಮನೆ ಮನ್ವಾಜವನ್ ಮಾರನ್ ತಿರುವಾಯಿ ಮಾಯತ್ತೋ ತೇரும் ಪಳೆಯುಕ್ಕಂ ಸೇರ್ ಅಂತ ಹೇಳ್ತೇವೆ. ಆ ತಿರುವಾಯಿ ಮೊಳಿಪಿಳ್ಳೆ ಅನ್ನೋದು ಅವರಿಗೆ ಹೆಸರಿತ್ತು. ಇದು ನಮ್ಮ ಅದೃಷ್ಟ. 13ನೇ ಶತಮಾನದಲ್ಲಿ ವಡಕ್ಕು ತಿರುವೀರಿ ಪಿಳ್ಳೆಗಳಿಂದ ರಚಿಸಲ್ಪಟ್ಟಿರ್ತಕ್ಕಂಥ ತಿರುವಾಯಿಮೊಳಿಗೆ 36,000 ಪಡಿ ವೀಡು ಅಂತ ಏನು ಕರಿತೇವೆ ನಂಬಿಳ್ಳೆಯವರ ವ್ಯಾಖ್ಯಾನವನ್ನ ಅಜ್ಞಾತವಾಗಿ ನಿಂತೋಗಿತ್ತು. ಅವರ ತಿರುಮಾಳಿಗೆಯಲ್ಲಿ ಪೂಜೆ ಮಾಡ್ತಾ ಇರ್ತಕ್ಕಂಥ ನಾಲೂರಾನ್ ಪಿಳ್ಳೆಯವರ ಕೈಯಲ್ಲಿ ಮಠದಲ್ಲಿ, ಅನಂತರ ಅವರು ದೇಶಾಂತರ ಹೊರಟು ಬಂದಾಗ ಮೇಲ್ಕೋಟೆ ಆಯಿ ಅವರ ತಿರುಮಾಳಿಗೆಯಲ್ಲೂ ಈ ಗ್ರಂಥ ಗುಪ್ತ ನಿಧಿಯಾಗಿ ನಿಂತೋಗ್ಬಿಟ್ಟಿತ್ತು, ಹೊರಗಡೆ ಬರವೇ ಇಲ್ಲ. ಮತ್ತೆ 14ನೇ ಶತಮಾನದಲ್ಲಿದ್ದಂಥ ಈ ತಿರುವಾಯಿಮೊಳಿ ಪಿಳ್ಳೆ 13 ಶತಮಾನ 14 ಶತಮಾನ ನಮ್ಮ ಮಣವಾಳ ಮಾಮೂಲಿ ಆಚಾರ್ಯರು ಅವರ ಕಾಲದಲ್ಲಿ ಆ ಗ್ರಂಥ ಬೆಳಕಿಗೆ ಬಂತು. ಅದನ್ನ ಓದಿ ಕರಗತ ಮಾಡಿಕೊಂಡು ಅದರ ಸಾರವನ್ನೆಲ್ಲ ಲೋಕಕ್ಕೆ ವಿವರಿಸಿದಂಥವರು ಇವರು ಶ್ರೀಶೈಲೇಶರು. ಅದಕ್ಕೆ ಅವರಿಗೆ ತಿರುವಾಯಿಮೊಳಿ ಪಿಳ್ಳೆ ಅಂತ ಹೆಸರಾಯಿತು. ತಿರುವಾಯಿಮೊಳಿ ನಮ್ಮಾಳ್ವಾರ್ ಗ್ರಂಥ, ಅದರ ವ್ಯಾಖ್ಯಾನ 36,000 ಪಡಿ. ಹಾಗಾಗಿ ಅವರಿಗ ಸಂಬಂಧಿಕರಲ್ಲಿ ಇರ್ತಕ್ಕ ದಾದರಣ್ಣ ಅವರ ಮಕ್ಕಳೇ ಮಣವಾಳ ಮಹಾಮುನಿಗಳು. ಅವರ ಮಗು ಚಿಕ್ಕನ್ನಲ್ಲಿ ಇವರ ಹತ್ರನೇ ಬೆಳೀತು. ಅವರಿಗೆ ಈ ತಿರುವಾಯಿಮೊಳಿಯನ್ನ ಕರಗತವಾಗಿ ಚಿಕ್ಕ ವಯಸ್ಸಿನಿಂದ ಕಲಿಸಿದ್ರು. ಹಾಗಾಗಿ ತಿರುವಾಯಿಮೊಳಿ ಅನುಗ್ರಹದಿಂದ ಮಣವಾಳ ಮಹಾಮುನಿಗಳಿಗೆ ಈ ನಾಲಾಯ ದಿವ್ಯ ಪ್ರಬಂಧದ ಅದು ತಿರುವಾಯಿಮೊಳಿಯ ಸಾರವಾಗಿರ್ತಕ್ಕಂಥ ವೀಡು ಎಂಬ ವ್ಯಾಖ್ಯಾನವು ಸಿಕ್ಕಿದ್ರಿಂದ ಅವರಿಗೆ ಭಗವಂತ ಅನುಗ್ರಹ ರಂಗನಾಥನಿಂದ ಈ ಶ್ಲೋಕ ಅವರಿಗೆ ಲಭ್ಯವಾಯಿತು, ಬಹುಮನಿಸಲ್ಪಟ್ಟು. ಹಾಗಾಗಿ ನಾವು ಆ ಪಾಶವನ್ನೇ ನಮ್ಮ ಸಂಪ್ರದಾಯದಲ್ಲಿ ಮೊದಲನೇ ಪಾಶವಾಗಿ ಇಟ್ಕೊಂಡಿದ್ದೇವೆ.
ಅಂತ ತಿರುವಾಯಿಮೊಳಿ ಪಿಳ್ಳೆಗಳ ಬಗ್ಗೆ ಅವರು ಮಾಡಿ ಇನ್ನೊಂದು ಸಾಧನೆ ಏನಪ್ಪ ಅಂದ್ರೆ, ಚಿಕ್ಕಂದಲ್ಲಿ ಅವರು ಆ ಕುಂತಿಗೆ ಅಗ್ರಹಾರದಲ್ಲಿ ಹುಟ್ಟಿದ್ರು, ವೇದಾಧ್ಯಯನ ಮಾಡಿದ್ರು. ಗಟ್ಟಿಮುಟ್ಟಾದ ಆಳಾದ್ರಿಂದ ಪಾಂಡ್ಯರಾಜನ ಸೈನ್ಯದಲ್ಲಿ ಸೈನಿಕನಾಗಿ ಸೇರಿ ದಂಡಾಧಿಕಾರಿಯಾಗಿ ಸೈನ್ಯಾಧಿಪತಿಯಾಗಿದ್ದರು. ಅಕಾಲ ಮರಣದಿಂದ ರಾಜನ ಮರಣವಾದಾಗ ಇವರೇ ರಾಜರಾದರು. ರಾಜಾಗಿ ಪಾಂಡ್ಯದೇಶವನ್ನು ಆಳುತ್ತಿದ್ದರು. ಹಾಗೆ ಯಾಮನಾಚಾರ್ಯವರು ಪಾಂಡ್ಯದೇಶವನ್ನ ಆಳವಂದಾರಾಗಿ ರಾಜಭಾರ ಮಾಡಿದ್ರು, ಹಾಗೆ ಈ ಶ್ರೀಶೈಲೇಶ್ವರು ಪಾಂಡ್ಯದೇಶಕ್ಕೆ ರಾಜರಾಗಿದ್ದರು. ಅದೇ ಸಮಯ ಉಲೂಖಾನ್ ದಂಡಯಾತ್ರೆಯಿಂದ ಶ್ರೀರಂಗವನ್ನೆಲ್ಲ ದೋಚಿಕೊಂಡು ಹೋದಾಗ ನಂಬೆರುಮಾಳ್ ಉತ್ಸವ ಮೂರ್ತಿಗಳನ್ನ ಪಿಳ್ಳೈ ಲೋಕಾಚಾರ್ಯರು, ಇವು ನಾವು ಮನಸ್ಸಬೇಕು ಪಿಳ್ಳೈ ಲೋಕಾಚಾರ್ಯನ, ಇವರೇ ವಡಕ್ಕು ತಿರುವೀದಿ ಪಿಳ್ಳೆಗಳ ಸುಪುತ್ರರು ಪಿಳ್ಳೈ ಲೋಕಾಚಾರ್ಯರು. ಅವರು ನಂಬೆರುಮಾಳನ್ನ ಕೆಲವ ಭಕ್ತಾದಿ ಸಹಾಯದಿಂದ ಹೊತ್ತುಕೊಂಡು ದಕ್ಷಿಣಕ್ಕೆ ಪರಾರಿಯಾದರು. ಶ್ರೀರಂಗವು ಮುಸಲ್ಮಾನ ದೋಚಿದರು, ಇವರು ಬೆನ್ನಟ್ಟಿದರು. ಯಾಕೆ ನಂಬೆರುಮಾಳ್ ವಿಗ್ರಹ ಆ ತಿರುಮೇನೆ ಚಿನ್ನದಿಂದ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಅವರು ಓಡಿ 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 ದೇವರನ್ನು ಹೊತ್ಕೊಂಡು ಓಡಿ ಓಡಿ ಕೆಲವು ವರ್ಷಗಳ ಕಾಲ ಬಂದು ಆ ಪಾಂಡ್ಯ ದೇಶಕ್ಕೆ ದಕ್ಷಿಣ ದೇಶಕ್ಕೆ ಹೋದಾಗ ಆನೆಮಲೆ ಅಂತ ಬೆಟ್ಟ ಇದೆ. ಆ ಬೆಟ್ಟ ಮೇಲೆ ಹೋಗಿ ಹತ್ತು ಬಿಟ್ಟು ನೋಡ್ಬೇಕು, ತಪ್ಪಿಸ್ಕೋಬೇಕು ಅಂತ ನೋಡಿದ್ರು. ಅದು ತಪ್ಪಿಸ್ಕೊಳಕ್ಕಾಗ್ಲಿಲ್ಲ. ಒಂದ್ ಕಡೆ ಹತ್ತು ಹೋಗಿದೆ, ಇನ್ನೊಂದ್ ಕಡೆ ಇಳಿಯೋಕ್ ಜಾಗ ಇಲ್ಲ. ಹಿಂದ್ಗಡೆಯಿಂದ ಮುಸಲ್ಮಾನರ ಸೈನ್ಯ ಅವರನ್ನು ಬೆನ್ನಟ್ಟಿ ಬರ್ತಾ ಇದೆ. ಅವಾಗ ಏನು ಮಾಡಿದ್ರು, ಪಿಳ್ಳೈ ಲೋಕಾಚಾರ್ಯರು ಅವರ ಅನುಯಾಯಿಗಳು ಭಕ್ತಾದಿಗಳೆಲ್ಲ ಒಬ್ಬರಿಗೊಬ್ರು ಕಟ್ಕೊಂಡು ಅವರ ಬೆನ್ನ ನಂಬೆ ಮಾಡಿ ಕಟ್ಕೊಂಡು ಅಲ್ಲಿಂದ ಕೆಳಗೆ ಧುಮುಕಿದರು. ಆ ಸ್ಥಾನವೇ ಜ್ಯೋತಿಷ್ ಕುಡಿ, ಜ್ಯೋತಿಷ್ ಕುಡಿ ಅಂತಿದೆ ಮಧುರದಿಂದ. ಮಧುರಕ್ಕೆ ಒಂದು 14 ಕಿಲೋಮೀಟರ್ 20 ಕಿಲೋಮೀಟರ್ ಆಗುತ್ತೆ ಜ್ಯೋತಿಷ್ ಕುಡಿ ಅಂತ. ಅಲ್ಲಿಯೇ ನಮ್ಮ ಪಿಳ್ಳೈ ಲೋಕ ತಿರುವರ್ಸು ಬೃಂದಾವನ ಇದೆ. ಅಲ್ಲಿ ಈ ತಿರುವಾಯ್ಮೊಳಿ ಪಿಳ್ಳೆಗಳು ಸುಮಾರು 30 ವರ್ಷಗಳ ಕಾಲ ನಂಬೆರುಮಾಳಿಗೆ ಕೈಂಕರ್ಯ ಮಾಡಿ, ಗುಹೆಯಲ್ಲಿ ಕೈಂಕರ್ಯ ಮಾಡೋದಕ್ಕೆ ಮುಸಲ್ಮಾನ ಸೈನಿಕರು ಬರದ ಹಾಗೆ ರಕ್ಷಣೆ ಕೊಟ್ಟು ಕಾಪಾಡಿದ ನಂಬೆರುಮಾಳನ್ನ. ಹಾಗಾಗಿ ಅದೇ ಸಂದರ್ಭದಲ್ಲಿ ಹಾಳು ಬಿದ್ದಿರ್ತಕ್ಕಂಥ ಆಳ್ವಾರ್ ತಿರುನಗರಿಯ ಈಗಿನ ಆದಿಪಿರಾನ್ ಟೆಂಪಲ್ ಕೋವಿಲ್ ಏನಿದು ಅದನ್ನ ಜೀರ್ಣೋದ್ಧಾರ ಮಾಡಿಸಿದ್ರು. ಯಾಕೆಂದ್ರೆ ರಾಜರಾಗಿದ್ರಲ್ವಾ, ಯಥೇಚ್ಛವಾದಂಥ ಧರ್ಮ ಕಾರ್ಯಗಳಿಗೆ ಅವರು ಸಹಾಯ ಮಾಡಿದರು. ಹೀಗಾಗಿ ಇವತ್ತು ನಂಬೆರುಮಾಳ್ ವಿಗ್ರಹ ಶ್ರೀರಂಗದಲ್ಲಿ ಉಳಿದಿದೆ ಅಂದ್ರೆ ಈ ತಿರುವಾಯ್ಮೊಳಿ ಪಿಳ್ಳೆಗಳ ಒಂದು ರಕ್ಷಣೆಯಿಂದಲೇ.
ಮತ್ತೆ 60 ವರ್ಷ ನಂತರ ವಾಪಸ್ ಹೋದರು. ವಾಪಸ್ ಬರುವಾಗ ನಂಬಲ್ವಾಳವರು ತಿರುಮಲೆ ಕೂಡ ಬಂದರು. ತಿರುಮಲೆ ಒಂದು 10 ವರ್ಷ ಆಯ್ತರು. ಅದಕ್ಕೆ ತಿರುಮಲರಾಯ ಮಂಟಪ ಅಂತ ಕೂಡ ಒಂದಿದೆ. ಶ್ರೀರಂಗನಾಯಕರ ಮಂಟಪ ಅಂತ ಕಟ್ಟಿದ್ದಾರೆ ತಿರುಮಲೆ ಮೇಲೆ. ಶ್ರೀರಂಗನಾಯಕರ ಮಂಟಪ ಅನ್ನೋದು ಶ್ರೀರಂಗನಾಥನ ಇಡೋದಕ್ಕೆ ಇಟ್ಟುಕೊಂಡಿದ್ದ ಮಂಟಪ. ವಾಪಸ್ ಹೋದಾಗ ಮತ್ತೆ ರಂಗನಾಥನು ಪ್ರತಿಷ್ಠೆ ಮಾಡಿತು ಅನ್ಕೊಳ್ಳಿ. ಹೀಗಾಗಿ ಆ ತಿರುವಾಯಿಮೊಳಿ ಪಿಳ್ಳೆಗಳು ಅಜ್ಞಾತ ಆಚಾರ್ಯಗಳು. ನಾವೇನು ಮಾಡ್ತೇವೆ, ಸರ್ವಗುರುಭ್ಯೋ ನಮಃ ಅಂತ ಸೇರಿಸ್ಬಿಡ್ತಾರೆ ಅವರನ್ನೆಲ್ಲ ಕೂಡ. ಆದರೂ ನಿತ್ಯವೂ ನಾವು ಅನುಸಂಧಾನ ಮಾಡ್ತಾ ಇದ್ದೇವೆ. ಮೊದಲನೇ ಶ್ಲೋಕವಾಗಿ ಮೊದಲನೇ ಹೆಸರು ಮೊದಲನೇ ಪದ ಅವರದೇ. ಎಷ್ಟು ಭಾಗ್ಯ ಹೇಳಿ ನಮಗೆ ಅವರ ಸಾಧನೆ. ಇದೆಲ್ಲ ಉಂಟಾಗಿದ್ದು ರಾಮಾನುಜ ಅನುಗ್ರಹ. ಎಷ್ಟೆಷ್ಟೋ ಕಷ್ಟಗಳು ಅನುಭವಿಸಿಕೊಂಡು ಧರ್ಮವನ್ನ ಪ್ರಚಾರ ಮಾಡಿದ್ದಾರೆ, ಪುನರ್ ಅವತಾರಗಳೆತ್ತಿದ್ದಾರೆ. ಹೀಗಾಗಿ ಈ ಸಂದರ್ಭದಲ್ಲಿ ನಿಜವಾಗಿಯೂ ರಾಮಾನುಜರ ಅನುಗ್ರಹ. ಇವತ್ತು ರಾಮಾನುಜರು ತನ್ನ ಆಚಾರ್ಯರಾಗಿತ್ತು ಯಾಮನಾಚಾರ್ಯ ಕೊಟ್ಟಿದ್ದು ಮೂರೇ ಮೂರು ವರ, ಬಲ ಅಲ್ಲ, ಆಜ್ಞೆಯನ್ನ ಅವರು ನಾನು ಅನುಸಂಧಾನ ಮಾಡ್ತೀನಿ ಅಂತ ಒಪ್ಕೊಂಡ್ರು. ಮೂರೇ, ಯಾಕೆಂದ್ರೆ ಯಾಮನಾಚಾರ್ಯರು ಪರಮಪದಿಗೆ ಹೋಗುವಾಗ ಮೂರು ಬೆರಳು ಮಡ್ಚಿಕೊಂಡು ಮಲಗಿದ್ರು. ಅದರಲ್ಲಿ ಮೊದಲನೆಯದು ಬ್ರಹ್ಮಸೂತ್ರಕ್ಕೆ ಭಾಷೆ ಬರೀತೀನಿ ಅನ್ನೋದೊಂದು, ಎರಡನೆಯದು ಪರಾಶರರಿಗೂ ಮತ್ತು ನಮ್ಮಾಳ್ವಾರಿಗೂ ಗೌರವ ಸೂಚಿಸ್ತೀನಿ ಅನ್ನೋದೊಂದು, ಮೂರನೆಯದು ವೈಷ್ಣವ ಧರ್ಮವನ್ನು ಪ್ರಚಾರ ಮಾಡ್ತೇನೆ ಅಂತ. ಹೇಗೆ ವೈಷ್ಣವ ಧರ್ಮ ಪ್ರಚಾರ ಮಾಡೋದು? ಆಗಲೇ ಅವರು ಸಮಾಶ್ರಯಣವಂತಂದರು. ಸಮಾಶ್ರಯಣ ತಂದದ್ದೇ ರಾಮಾನುಜಾಚಾರ್ಯರು. ಎಲ್ಲರಿಗೂ ತಾಪ ಪುಂಡ್ರ ನಾಮ ಜಪ. ಇವಾಗ ಸಮಾಶ್ರಯಣದಲ್ಲಿ ಆಚಾರ್ಯರು ನಮಗೆಲ್ಲ ಸಮಾಶ್ರಯಣ ಮಾಡುವಾಗ, ವಾನಮಾವಲಿ ಸಮಾಶ್ರಯಣ ಮಾಡುವಾಗ ನಾಮ ಅಂತ ಹೆಸರಿಟ್ಟು ರಾಮಾನುಜದಾಸನ್ ಅಂತ ಸೇರಿಸಿದ್ರು ನಮ್ಮ ಹೆಸರಿಗೆ. ತಾಪ ಚಂಕಚಕ್ರ ಧಾರಣೆ ಮಾಡಿಸಿದ್ರು, ಪುಂಡ್ರ ತಿರುಮಣಿ ಇಟ್ಟರು. ಅಭಿನವ ರಾಮಾನುಜರ ಅವತಾರವೇ. ಅವ್ರು ಹೇಳಿದ್ರಲ್ಲ, ಏನು ತ್ರಿವಿಕ್ರಮ ಅವತಾರದಲ್ಲಿ ವಾಮನನು ಎಲ್ಲ ತಲೆ ಮೇಲೆ ಇಟ್ಟಿಟ್ಟು ನಾವೆಲ್ಲರನ್ನೂ ಕೂಡ ಶ್ರೀವೈಷ್ಣವ ಮಾಡಿದ್ದಾರೆ. ಎಲ್ಲರೂ ಒಂದೊಂದು ಅವತಾರವಾಗಿ ಮಾಡಿದ್ದಾರೆ. ಆವಾಗ ಯಾವ ರೂಪದಲ್ಲಿ ಇತ್ತೋ ಗೊತ್ತಿಲ್ಲ, ಹುಳುವಾಗಿರ್ಬೋದು, ಕ್ರಿಮಿಯಾಗಿರ್ಬೋದು, ಕೀಟವಾಗಿರ್ಬೋದು, ಅಥವಾ ಸಸಿಯಾಗಿರ್ಬೋದು, ಏನೋ ಆಗಿದ್ವಿ. ನಮ್ಮ ತಲೆ ಇಟ್ಟಿದ್ದಾರೆ, ಯಾರು ತಪ್ಪಿಸ್ಕೊಳ್ಳೋಕ್ಕಾಗಿಲ್ಲ. ಹಾಗಾಗಿ ನಮ್ಮ ಭಾಗ್ಯ ರಾಮಾನುಜ ಅವತಾರ ಎತ್ತಿದ್ದು. ಈ ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ಗೋಷ್ಠಿಗೆ ಹೆಚ್ಚಿನ ಭಾಗವಹಿಸೋಕ್ಕೆ ಎಲ್ಲರೂ ಹೇಳ್ರಿ, ಬನ್ರಿ. ನಿಜವಾಗಿ ಇದೊಂದು ರಾಮ ಸರೋವರ. ನೀವು ನೀರಿನಲ್ಲಿ ಸ್ನಾನ ಮಾಡಿರ್ಬೋದು, ಸರೋವರ ಸ್ನಾನ ಮಾಡಿರ್ಬೋದು, ನದಿಯಲ್ಲಿ ಸ್ನಾನ ಮಾಡಿರ್ಬೋದು, ಗಂಗೆಯಲ್ಲಿ ಸ್ನಾನ ಮಾಡಿರ್ಬೋದು. ದಿವ್ಯ ತೇಜಸ್ಸಲ್ಲಿ ಇದೊಂದೇ ಮೊಟ್ಟ ಮೊದಲಾಗಿ ರಾಮ ಸರೋವರ ಎಂಬ ದಿವ್ಯ ತೇಜಸ್ಸಲ್ಲಿ ಮುಳುಗತಕ್ಕಂಥ ಒಂದು ಅವಕಾಶ ನಮಗಿದು. ಹಾಗಾಗಿ ಈ ಸಂದರ್ಭದಲ್ಲಿ ನನಗೆ ಇದು 2 ನಿಮಿಷ ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಸಮರ್ಪಿಸ್ತಾ ಅಡೇನ್ ರಾಮಾನುಜದಾಸನ್. SrimateRamanujayaNamah.